ಹಾಯ್, ನಮಸ್ಕಾರ. Aase dharavahi ಸಂಚಿಕೆ 456ರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಮನೋಜ್ ಒಂದು 50,000 ರೂಪಾಯಿ ವಾಚನ್ನು ಅವ್ರ ಅಪ್ಪಾಜಿಗೆ ಅಂತ ಕೊಡ್ತಾನೆ. ತಕ್ಷಣ ಅವ್ರ ಅಮ್ಮ ಹೇಳ್ತಾರೆ, ಅಲ್ಲ ಕಣ ಮನೋಜ, ಅಪ್ಪಾಜಿಗೆ ಯಾಕೋ ಇಷ್ಟು ದೊಡ್ಡ ವಾಚು, ಅವ್ರ ಮನೆಗೆ ಇರ್ತಾರೆ, ಮನೆ ತುಂಬ ಗ್ಲಾಕ್ ಇದೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ತಕ್ಷಣ ಇಲ್ಲಿ ಅವರಪ್ಪ ಕೂಡ ಹೇಳ್ತಾನೆ, ಹೌದಪ್ಪ ನನಗೆ ಇಷ್ಟು ದೊಡ್ಡ ವಾಚೆಲ್ಲ ಬೇಡ, ಅಕಸ್ಮಾತ್ ನೀವಮ್ಮ ಕೊಟ್ಬಿಟ್ರೆ ಅಂತ ಗೊತ್ತಾ, ವಾಚ್ಮ್ಯಾನ್ ವಾಚ್ಮ್ಯಾನ್ ಅಂತ ಕರೀತಾರೆ, ಬೇಡಪ್ಪ ಈ ವಾಚು ಅಂತೆಲ್ಲ ಅವರಪ್ಪ ಕೂಡ ಹೇಳ್ತಾನೆ. ಹೌದಪ್ಪ, ನಾನು ತಂದಿರೋದು ನಿನಗೋಸ್ಕರ ಅಲ್ಲ, ಇದು ನನಗೋಸ್ಕರ, ಯಾಕಂದರೆ ನಾನು ಬಿಸ್ನೆಸ್ ಮ್ಯಾನ್ ಅಲ್ವಾ, ನನಗೆ ಒಂದು ಒಳ್ಳೆ ವಾಚು ಪ್ರತಿಯೊಂದು ಕೂಡ ನಾನು ಹಾಕೊಂಡು ತೋರಿಸ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದರೆ ಇಲ್ಲಿ ಸೂರ್ಯ ಸುಮ್ಮನೆ ಇರೋದಿಲ್ಲ. ಅಮ್ಮಂಗೆ ಸೀರೆ ಕೊಡಿಸ್ದೆ, ಹೆಂಡ್ತಿಗೆ ಸರ ಕೊಡಿಸ್ದೆ, ಅಪ್ಪಾಜಿಗೆ ಏನು ತೊಗೊಂಬಂದೆ ಅಂತೆಲ್ಲ ಕೇಳಿದಾಗ ಹೌದೌದು ಅಪ್ಪಾಜಿ ಕೂಡ ಇದೆ ಅಂತ ಒಂದು ಶಾಲನ್ನ ಗಿಫ್ಟ್ ಆಗಿ ತೋರಿಸ್ತಾನೆ. ಏನು ಶಾಲ, ಅಮ್ಮಂಗ ಅಷ್ಟು ದೊಡ್ಡ ಸೀರೆ ಕೊಡಿಸಿ ಹೆಂಡ್ತಿಗೆ ಸರ ಕೊಡಿಸಿ ಇದ್ಯಾವುದೋ ಒಂದು ಶಾಲ್ ಕೊಟ್ಟಿದ್ಯಾ ಅಂತೆಲ್ಲ ಇಲ್ಲಿ ಕೇಳ್ತಾ ಇರ್ತಾನೆ. ತಕ್ಷಣ ಇಲ್ಲಿ ಅವರಮ್ಮ ಹೇಳ್ತಾರೆ, ಪ್ರೀತಿಯಿಂದ ಏನೇ ಕೊಡಿಸಿದ್ರು ಅದಕ್ಕೆ ಒಂದು ಬೆಲೆ ಕೊಡಬೇಕು ಅಂತೆಲ್ಲ ಇಲ್ಲಿ ಅವರಮ್ಮ ಕೂಡ ಹೇಳ್ತಾ ಇರ್ತಾರೆ. ತಕ್ಷಣ ಇಲ್ಲಿ ಅವರಮ್ಮ ಹೇಳ್ತಾರೆ, ಪ್ರೀತಿಯಿಂದ ಏನೇ ಕೊಟ್ಟರು ಸಹ ಅದು ಕೋಟಿಗೆ ಸಮ ಅಂತೇಳಿ ಅವರಮ್ಮ ಹೇಳ್ತಾ ಇರ್ತಾರೆ. ತಕ್ಷಣ ಅಲ್ಲಿಂದ ರೋಹಿಣಿ ಮತ್ತೆ ಮನೋಜ್ ಇಬ್ರು ಕೂಡ ರೂಮ್ ಒಳಗೆ ಹೋಗ್ತಾರೆ. ಆಗ ಸೂರ್ಯ ಹೇಳ್ತಾನೆ, ನೋಡಪ್ಪ ಈಗ ಅವಮ್ಮ ಹೇಳ್ತಾಳೆ, ನೀನ್ ಯಾಕೆ ತಗೊಂಬಂದೆ ಶಾಲು ಅಂತೆಲ್ಲ ಇಲ್ಲಿ ಕೇಳ್ತಾ ಇರ್ತಾಳೆ ಅಂತೆಲ್ಲ ಇಲ್ಲಿ ಸೂರ್ಯ ಹೇಳ್ತಾ ಇರ್ತಾನೆ. ಆದ್ರೆ ಇಲ್ಲಿ ಅವರಮ್ಮ ಮತ್ತೆ ಹೇಳ್ತಾಳೆ, ನೋಡು ನಿನಗಂತೂ ತರೋ ಯೋಗ್ಯತೆ ಇಲ್ಲ, ತಂದಿರೋದ್ನ ಯಾಕೆ ಈ ರೀತಿ ಹೇಳ್ತೀಯಾ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾರೆ. ತಕ್ಷಣ ಇಲ್ಲಿ ಮೀನಾ ಹೇಳ್ತಾಳೆ, ಅತ್ತೆ ಇದೇ ಒಂದು ಟೈಮಲ್ಲಿ ಸೂರ್ಯ ಅವರು ಒಂದು ಸೀರೆ ತಗೊಂಬಂದು ಕೊಟ್ಟರು, ಆ ಟೈಮಲ್ಲಿ ನೀನು ಚೆನ್ನಾಗಿಲ್ಲ ಅಂತ ಅದನ್ನ ಬೇಡ ಅಂತ ಅಂದೆ, ಅಂದ್ರೆ ಅವರು ಕೂಡ ಪ್ರೀತಿನ ತಗೊಂಡಿರ್ತಾನೆ, ನೀನ್ ಯಾಕದು ಬೆಲೆ ಕೊಡ್ಲಿಲ್ವಾ ಅಂತೆಲ್ಲ ಇಲ್ಲಿ ಮೀನಾ ಹೇಳ್ತಾ ಇರ್ತಾಳೆ. ತಕ್ಷಣ ಇಲ್ಲಿ ಅವಳು ಹೊರಟೋಗ್ತಾಳೆ. ಇಲ್ಲಿ ರೋಹಿಣಿ ಮತ್ತೆ ಮನೋಜ್ ಇಬ್ರು ಕೂಡ ರೂಮ್ಗೆ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ರೋಹಿಣಿ ಕೇಳ್ತಾಳೆ, ಮನೋಜ್ ಅಮೌಂಟ್ ಎಲ್ಲ ಹೆಂಗ್ ಅಡ್ಜಸ್ಟ್ ಮಾಡ್ಕೊಂಡೆ, ಅಕಸ್ಮಾತ್ ನೀನು ಬ್ಯಾಂಕಲ್ಲಿರುವಂತ 9 ಲಕ್ಷ ತಗೊಂಬಿಟ್ಟ ಅಂತೆಲ್ಲ ಇಲ್ಲಿ ಕೇಳ್ತಾ ಇರ್ತಾಳೆ. ಹೇ ಇಲ್ಲಪ್ಪ ಇಲ್ಲಪ್ಪ, ಆ ಅಮೌಂಟ್ ಹಾಗೆ ಇದೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಮತ್ತೆ ಈ ಅಮೌಂಟ್ ಎಲ್ಲ ಹೆಂಗ್ ಬಂತು, ಸರ ಮತ್ತೆ ಸೀರೆ ತಗೊಂಬಂದೆ, 50,000 ರೂಪಾಯಿ ವಾಚು ಇದೆಲ್ಲ ಹೇಗೆ ತಗೊಂಬಂದೆ, ನಮ್ಗೆ ಬೇಕಾಗಿತ್ತ ಈ ಟೈಮಲ್ಲಿ ಅಂತೆಲ್ಲ ಇಲ್ಲಿ ರೋಹಿಣಿ ಕೇಳ್ತಾ ಇರ್ತಾಳೆ. ರೋಹಿಣಿ, ನಾನೀಗ ಬಿಸ್ನೆಸ್ ಮ್ಯಾನ್, ನಾನು ತೋರಿಸ್ಬೇಕು ಎಲ್ಲ ಪ್ರತಿಯೊಂದು ಕಡೆ ನಾನು ಯಾವ ರೀತಿ ಇದ್ನಿ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾನೆ. ಮತ್ತು ಅಮೌಂಟ್ ಹೇಗೆ ಬಂತು ಅಂತ ಕೇಳಿದಾಗ, ನನಗೆ ಆ ಕ್ರೆಡಿಟ್ ಕಾರ್ಡ್ ಅಪ್ಲೈ ಮಾಡಿದ್ದೆ, ಅದರಲ್ಲಿ 50 ಲಕ್ಷದವರೆಗೂ ನಾನು ಆರಾಮಾಗಿ ತಗೋಬೋದು ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾನೆ. ಮತ್ತು ಅಮೌಂಟನ್ನು ಯಾವ ರೀತಿ ಕಟ್ಟೋದು ಅಂತಂದರೆ, ನಾನು ಮಂತ್ಲಿ ಮಂತ್ಲಿ ಕಟ್ತೀನಲ್ಲ, ನೀನು ಟೆನ್ಷನ್ ತಗೋಬೇಡ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾನೆ ಮನೋಜ್. ರೋಹಿಣಿ, ನಾನೇ ತಪ್ಪು ಮಾಡಿದ್ನಾ ಅಂತೆಲ್ಲ ಇಲ್ಲಿ ಮತ್ತೆ ಕೇಳ್ತಾನೆ. ಇಲ್ಲ ಇಲ್ಲ ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಒಂದ್ ಕಡೆ ಇಲ್ಲಿ ಮಂಜ ಮತ್ತೆ ಕಾಗೆ ಸುಬ್ಬ ಮತ್ತೆ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡ್ಬಿಟ್ಟು ಅಮೌಂಟನ್ನ ಕೇಳ್ಬೇಕು ಅಂತ ಒಂದ್ ಕಡೆ ಬಂದಿರ್ತಾರೆ. ಆದ್ರೆ ಅದೇ ಟೈಮಲ್ಲಿ ಅಲ್ಲಿ ಸೂರ್ಯ ಕೂಡ ಆ ಒಂದು ವ್ಯಕ್ತಿನ ಡ್ರಾಪ್ ಮಾಡ್ಲಿಕ್ಕೆ ಅಂತ ಬಂದಿರ್ತಾನೆ. ಆ ಟೈಮಲ್ಲಿ ಅವನು ಕೂಡ ಒಳಗೆ ಬರ್ತಾನೆ. ಬಂದ ತಕ್ಷಣ ಅವನು ವಿಡಿಯೋ ಕೂಡ ಮಾಡ್ಕೊಂತಾನೆ. ಏನ್ರೋ ಏನ್ರೋ ಇದು, ಏನಕ್ಕೆ ಬಂದಿರಾ ಏನು ಅಂತೆಲ್ಲ ಇಲ್ಲಿ ಕೇಳ್ತಾನೆ ಸೂರ್ಯ ಕೂಡ. ಬಂದ ತಕ್ಷಣ ಅವನು ಪ್ರತಿಯೊಂದು ಕೂಡ ಹೇಳ್ತಾನೆ, ನೋಡು ಚಕ್ರ ಬಡ್ಡಿ ಅದೆಲ್ಲ ಕೇಳಂಗಿಲ್ಲ, ನಿನ್ನ ಅಮೌಂಟ್ ಎಷ್ಟಿದೆಯೋ ಅಷ್ಟು ಮಾತ್ರ ನೀನು ಇಸ್ಕೊಂಡು ಹೋಗ್ತಾ ಇರಬೇಕು ಅಂತ ಹೇಳ್ಬಿಟ್ಟು ಎದುರಿಸ್ತಾನೆ. ಮತ್ತೆ ಒಂದು ಪೇಪರಲ್ಲಿ ಸೈನ್ ಕೂಡ ಮಾಡಿಸ್ಕೊಂಡು ಅಲ್ಲಿಂದ ಅವ್ರನ್ನೆಲ್ಲ ಕಳಿಸ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನೋಡಿ ಸರ್, ಇವರು ಸರಿ ಇಲ್ಲ, ಸುಮ್ಮನೆ ಇವರು ಬಡ್ಡಿ ಚಕ್ರ ಬಡ್ಡಿ ಅಂತ ನಿಮ್ಮನ್ನ ಜೀವ ತಿಂತಾರೆ, ಇವರಿಂದ ಸ್ವಲ್ಪ ನೀವು ದೂರ ಇದ್ರೆ ಸರಿ ಅಂತೇಳಿ ಅಲ್ಲಿಂದ ಹೊರಗಡೆ ಬರ್ತಾನೆ. ಬಂದ ತಕ್ಷಣ ಇಲ್ಲಿ ಹೊರಗಡೆ ಅವ್ರು ಮೂರು ಜನ ಕೂಡ ಇರ್ತಾರೆ. ಏನೋ ಮಂಜ, ಸ್ವಲ್ಪ ಬುದ್ಧಿ ಕಲಿಯೋ, ಕೈ ಮುರಿದ್ಮೇಲೂ ನೀವು ಮತ್ತೆ ಈ ರೀತಿ ಮಾಡ್ತಿದ್ದಿಲ್ಲ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾನೆ. ಆಗ ಮಂಜ ಮತ್ತೆ ಹೇಳ್ತಾನೆ, ನನಗೆ ನಿನ್ನ ವಿಷಯ ಬೇಕಾಗಿಲ್ಲ, ನನ್ನ ಪಾಡ್ ನಂದು ನಿನ್ ಪಾಡ್ ನಿಂದು, ನನ್ನ ಬಗ್ಗೆ ನೀನೇ ತಲೆ ಕೆಡಿಸ್ಕೊಂತೀಯ ಅಂತೇಳಿ ಮಂಜ ಹೇಳ್ತಾ ಇರ್ತಾನೆ. ಸರಿ ಓಕೆ, ನನ್ನ ಬುದ್ಧಿವಾದ ಹೇಳಿದ್ರೆ ನಿನಗೆ ಅರ್ಥ ಆಗೋದಿಲ್ಲ, ಇನ್ಮೇಲೆ ನಿನ್ನ ಕತೆ ನಿಂಗೆ ನನ್ನ ಕತೆ ನಂಗೆ ಅಂತೇಳಿ ಅಲ್ಲಿಂದ ಹೊರಟೋಗ್ತಾನೆ ಸೂರ್ಯ ಕೂಡ. ಇಲ್ಲಿ ಶ್ರುತಿ ಕನಕ ನೋಡಿಕೊಂಡು ಹಾಸ್ಪಿಟ್ಲಿಗೆ ಅಂತ ಬರ್ತಾಳೆ. ಬಂದ ತಕ್ಷಣ ಅಲ್ಲಿ ಅವಳು ಕೂಡ ಸಿಗ್ತಾಳೆ. ಏನ್ ಕನಕ ಜೋರ ಕೆಲಸ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಪಾರ್ಟಿ ಕೊಡಿಸ್ಲೇ ಇಲ್ಲ ಅಂತೆಲ್ಲ ಕೇಳಿದಾಗ ಸ್ವಲ್ಪ ವೆಯ್ಟ್ ಮಾಡು, ಪೇಮೆಂಟ್ ಆಗಲಿ, ಖಂಡಿತ ಕೊಟ್ಟೇ ಕೊಡ್ತೀನಿ ಅಂತ ಅಲ್ಲಿ ಹೇಳ್ತಾ ಇರ್ತಾಳೆ ಕನಕ ಕೂಡ. ತಕ್ಷಣ ಅಲ್ಲಿಂದ ಒಂದು ಪ್ರೆಗ್ನೆನ್ಸಿ ಪೇಷಂಟ್ ಕರ್ಕೊಂಡು ಹೋಗ್ತಾ ಇರ್ತಾರೆ. ನೋವು ಅಂತ ಅವರು ಜೋರಾಗಿ ಕಿರಿಸ್ತಾ ಇರ್ತಾರೆ. ನೋಡಿದ ತಕ್ಷಣ ಶ್ರುತಿ ಹೇಳ್ತಾಳೆ, ಏನೇ ಇದು ಅಂತೆಲ್ಲ ಕೇಳಿದಾಗ, ಏನೇ ಇದು ಹೊಸ್ದಾಗಿ ಕೇಳ್ತೀಯಾ, ಅದು ಪ್ರೆಗ್ನೆನ್ಸಿದು, ಪ್ರತಿಯೊಬ್ರು ಹೆಣ್ಮಕ್ಳು ಅದನ್ನ ಅನುಭವಿಸ್ಲೇಬೇಕು ಅಂತೆಲ್ಲ ಇಲ್ಲಿ ಕನಕ ಹೇಳ್ತಾ ಇರ್ತಾಳೆ. ನನಗ್ ಬೇಡಮ್ಮ, ನನಗೆ ಆ ರೀತಿ ಬೇಡವೇ ಬೇಡ ಅಂತೆಲ್ಲ ಕೇಳ್ತಾ ಇರ್ತಾಳೆ. ನನಗೆ ಒಂದು ಮಗು ಬೇಕು, ಆದ್ರೆ ನಾನು ಪ್ರೆಗ್ನೆನ್ಸಿ ಆಗಕ್ಕೆ ರೆಡಿ ಇಲ್ಲ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾಳೆ ಶ್ರುತಿ ಕೂಡ. ಕನಕ ಮತ್ತೆ ಕೇಳ್ತಾಳೆ, ಇದಕ್ಕೆಲ್ಲ ಮನೇಲಿ ಒಪ್ತಾರ ಅಂತೆಲ್ಲ ಕೇಳ್ತಾಳೆ. ಹೌದು ಒಪ್ತಾರೆ, ಅಮೌಂಟ್ ಎಷ್ಟಿದ್ರೆ ಪರವಾಗಿಲ್ಲ ನಾನು ಕೊಡ್ತೀನಿ, ನೀ ಇದ್ರ ಬಗ್ಗೆ ಯೋಚನೆ ಮಾಡಿ ನಂಗೊಂದು ಮಾತು ಹೇಳು ಅಂತ ಹೇಳಿ ಅಲ್ಲಿಂದ ಶ್ರುತಿ ಹೊರಟೋಗ್ತಾಳೆ. ಇಲ್ಲಿ ಮಂಜ ಅವರಮ್ಮ ಹೇಳ್ತಾರೆ, ಏ ಮಂಜ ಬೇಗ ಎದ್ದು ಸ್ನಾನ ಮಾಡ್ಕೊಳ್ಳೋ, ದೇವಸ್ಥಾನಕ್ಕೆ ಹೋಗ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾರೆ. ಏನ್ಕಮ್ಮ ಅಂತ ಕೇಳಿದಾಗ, ಇವತ್ತಿನ ಬರ್ತಡೆ ಕಣೋ, ಮತ್ತೆ ನಿನ್ ಕೈ ಕೂಡ ಸರಿಯಾಗದೆ, ಅಕ್ಕ ಭಾವ ಇಬ್ರು ಕೂಡ ಬರ್ತಾರೆ ಅಂತೆಲ್ಲ ಹೇಳ್ತಾ ಇರ್ತಾರೆ ಅವರಮ್ಮ. ಅಕ್ಕ ಬರ್ಲಿ ಭಾವ ಬೇಡ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ತಕ್ಷಣ ಅಲ್ಲಿ ಮೀನಾ ಕೂಡ ಬರ್ತಾಳೆ. ಬಂದ ತಕ್ಷಣ ಯಾಕೋ ನಾನ್ ಮಾತ್ರ ಬರ್ಬೇಕು, ಭಾವ ಬೇಡವಾ, ನಾನು ಕೂಡ ಬರೋದಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ ಮೀನಾ ಕೂಡ. ಹಾಗಿದ್ರೆ ನೀನು ಬೇಡ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾನೆ. ತಕ್ಷಣ ಇಲ್ಲಿ ಸಿಟ್ಟು ಬರುತ್ತೆ ಇವನ್ಗೆ. ಅದಾದ್ಮೇಲೆ ನೋಡಮ್ಮ, ನೀನ್ ಬೆಳೆಸಿರೋದು ಯಾವ ರೀತಿ ಬೆಳೆಸಿದ್ಯಾ, ಹೇಳಿದ್ನ ಸ್ವಲ್ಪ ಕೂಡ ಕೇಳೋದಿಲ್ಲ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಇದೆಲ್ಲ ಆದ್ಮೇಲೆ ಮೀನಾ ಮನೆಗೆ ಬರ್ತಾಳೆ. ಅದೇ ರೀತಿ ಸೂರ್ಯ ಕೂಡ ಬರ್ತಾನೆ. ಬಂದ ತಕ್ಷಣ ಲೇ ಮೀನಾ, ಲೇ ಮೀನಾ ಎಲ್ಲೇ ಇದೆಯಾ ಬಾರೆ ಅಂತ ಜೋರಾಗಿ ಕೂಗ್ತಾನೆ. ಕೂಗಿದ ತಕ್ಷಣ ಏನ್ರಿ ಅಂತ ಬಂದಾಗ, ನೋಡಿ ಇದು ಅಮೌಂಟು ತಗೊಂಡೋಗಿ ಬೇಗ ಉಂಡಿಲ್ ಹಾಕು, ಬೇಗ ಒಂದು ರೂಮ್ ಕಟ್ಟೋಣ ಅಂತೆಲ್ಲ ಹೇಳ್ತಾ ಇರ್ತಾನೆ. ಸರಿ ಓಕೆ ರೀ ಅಂತ ಅವಳು ಕೂಡ ಒಂದು ಉಂಡಿ ತಗೊಂಬಂದು ಅಮೌಂಟನ್ನು ಹಾಕ್ಲಿಕ್ಕೆ ಅಂತ ಹೋಗ್ತಾಳೆ. ಸರಿ ಓಕೆ, ನೀವು ಸ್ವಲ್ಪ ಅಮೌಂಟ್ ಹಾಕ್ತಾ ಇರಿ, ನಾನು ಹೋಗಿ ಜ್ಯೂಸ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಸ್ವಲ್ಪ ವೆಯ್ಟ್ ಮಾಡಿ, ಏನಕ್ಕೆ ಅಷ್ಟೊಂದು ಅರ್ಜೆಂಟು ಅಂತೆಲ್ಲ ಹೇಳಿದಾಗ, ಇವತ್ತು ಬರ್ತಡೇ ಇದೆ ಮಂಜುಂದು, ದೇವಸ್ಥಾನಕ್ಕೆ ಹೋಗೋಣ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಏನು ದೇವಸ್ಥಾನಕ್ಕ ನಾನು ಬರೋದಿಲ್ಲ, ನೀನು ಹೋಗಂಗಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಯಾಕೆ ರೀ, ಅವ್ನು ಸರಿಯಾಗಿದ್ದಾನಲ್ಲ ಅಂತೆಲ್ಲ ಹೇಳಿದಾಗ, ಇಲ್ಲ ಇಲ್ಲ ನಾನು ಬರೋದಿಲ್ಲ ಅಂತ ಅವನು ಕೂಡ ಹೇಳ್ತಾ ಇರ್ತಾನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.